ಪ್ರತಿ ಬಾರಿಯ ಚುನಾವಣೆಯ ಸಂದರ್ಭ ಒಂದಿಲ್ಲೊಂದು ವಿಚಾರಗಳಿಂದ ಸುದ್ದಿ ಆಗ್ತಾ ಇದ್ದ ಕಲ್ಲಡ್ಕದಲ್ಲಿ ಈ ಬಾರಿಯ ಚುನಾವಣೆಯ ಸಂದರ್ಭ ಧೂಳಿನದ್ದೇ ಸುದ್ದಿ.
ಎರಡು ದಿನಕ್ಕಿಂತ ಮುಂಚೆ ನಾವು ವಾಶ್ ಮಾಡಿಟ್ಟಂತ ಗಾಡಿ ಇದು, ಇದು ಹೀಗೆ ಆಗಿದೆ.
ಕಲ್ಲಡ್ಕದಲ್ಲಿ ನೀವು ಮಾರ್ಕೆಟ್ಗೆ ಹೋಗಿ, ಮಸೀದಿಗೆ ಹೋಗಿ, ಮಂದಿರಕ್ಕೆ ಹೋಗಿ, ದೇವಸ್ಥಾನಕ್ಕೆ ಹೋಗಿ, ಅಂಗಡಿಗಳಿಗೆ ಹೋಗಿ, ಶಾಲೆಗಳಿಗೆ ಹೋಗಿ, ಆಸ್ಪತ್ರೆಗಳಿಗೆ ಹೋಗಿ, ಎಲ್ಲಿ ಹೋದ್ರೂ ಕೂಡ ಧೂಳಿಗಂತೂ ಯಾವ ಕೊರತೆಯೂ ಇಲ್ಲ.
ನಡ್ಕು ನಡೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯವಿಲ್ಲ, ಗಾಡಿಯಲ್ಲಿ ಹೋಗ್ಲಿಕ್ಕೆ ಅದರಿಂದ ಮುಂಚೆ ಸಾಧ್ಯ ಇಲ್ಲ. ದಿವಸಕ್ಕೆ ಒಂದು ಎರಡೆರಡು ಡ್ರೆಸ್ ಚೇಂಜ್ ಮಾಡಬೇಕಾಗ್ತದೆ.
ಧೂಳೆ ತಿನ್ನೋದು, ಅದು ಧೂಳೆ ತಿಂದು ಸಾಧಾರಣ ಹೊಟ್ಟೆ ತುಂಬುತ್ತೆ ಈಗ.
ಆರೋಗ್ಯ ಹದಗೆಟ್ಟು ಹೋಗಿದೆ ಎಲ್ರಿಗೂ. ದಿನನಿತ್ಯ ಹಾಸ್ಪಿಟಲ್ಗೆ ಹೋಗ್ಬೇಕಾಗತ್ತೆ, ಆ ಪರಿಸ್ಥಿತಿಯಲ್ಲಿದೆ. ದಿನನಿತ್ಯ ದಿನನಿತ್ಯ ಮೆಡಿಸಿನ್ ಬೇಕೇ ಬೇಕು.
ಈ ಓಟಿಗಾಗುವಾಗ ಮಾತ್ರ ಬರುವವರು ಇರುತ್ತೆ. ಇಲ್ಲಿ ಧೂಳು ತಿಂದವರು ನಾವು, ಸಾಯುವುದು ನಾವು, ಇದಕ್ಕೆ ಕೇಳುವವರು ಯಾರು?
ಕಳೆದ ಎರಡೂವರೆ ವರ್ಷಗಳಿಗಿಂತಲೂ ಹೆಚ್ಚು ಕಾಲದಿಂದ ಕಲ್ಲಡ್ಕ ಮತ್ತು ಆಸುಪಾಸಿನ ಜನರು ಆಹಾರ, ಅನ್ನ, ನೀರಿನ ಜೊತೆಗೆ ಧೂಳನ್ನು ಕೂಡ ತಿಂದುಕೊಂಡು ಬದುಕ್ತಾ ಇದ್ದಾರೆ.
ಆಟೋ ಡ್ರೈವರ್ನವರು ನೋಡಿದರೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಈ ಬಿಸಿಲಿಗೆ ಇಲ್ಲಿ ದುಡಿಲಿಕ್ಕೆ ಬರುವುದು. ಇಲ್ಲಿ ಧೂಳು ಅಂದರೆ ಕಣ್ಣು ಎಲ್ಲ ನೋಡ್ಲಿಕ್ಕೆ ಆಗುದಿಲ್ಲ, ಕಣ್ಣು ಎಲ್ಲ ಜಿಮ್ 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 ಅಂತ ಅಂತದೆ ರಾತ್ರಿ ಇಡೀ.
ಬೆಂಗಳೂರು mangaluru ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗುವಾಗ ಬಿಸಿ ರೋಡಿನಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಕಲ್ಲಡ್ಕ ಪೇಟೆ ಇದೆ. ಒಂದೊಮ್ಮೆ ರಸ್ತೆ ಬದಿಗಳಲ್ಲಿ ಹಚ್ಚ ಹಸಿರು ಮರಗಳು ತುಂಬಿದ್ದ ಕಲ್ಲಡ್ಕ ಈಗ ಸಂಪೂರ್ಣ ಬದಲಾಗಿದೆ. ಮರಗಳ ಜಾಗದಲ್ಲಿ ಫ್ಲೈಓವರ್ಗಳು ತಲೆ ಎತ್ತಿವೆ. ಸಾಲದಕ್ಕೆ ಭಾರೀ ಪ್ರಮಾಣದ ಧೂಳು ಇಲ್ಲಿನ ಜನರನ್ನು, ಹೆದ್ದಾರಿಯಲ್ಲಿ ಸಾಗುವ ಪ್ರಯಾಣಿಕರನ್ನು ಹೈರಾಣು ಮಾಡಿ ಹಾಕಿದೆ. ಈ ಬಾರಿಯ ವಿಪರೀತ ಬಿಸಿಲಿನ ಜೊತೆಗೆ ಪ್ರತಿದಿನ ಧೂಳನ್ನು ಸೇವಿಸುತ್ತಾ ಜನರು ಅನಾರೋಗ್ಯಕ್ಕೀಡಾಗ್ತಾ ಇದ್ದಾರೆ. ಹಗಲಿನ ಕತೆ ಹೀಗಾದ್ರೆ ರಾತ್ರಿಯಲ್ಲಿ ಕಲ್ಲಡ್ಕ ಹೀಗೆ ಕಾಣಿಸುತ್ತೆ. ಪೆರಿಯ ಶಾಂತಿಯಿಂದ ಬಿಸಿ ರೋಡ್ವರೆಗಿನ ನಾಲ್ಕು ಪಥಗಳ ಹೆದ್ದಾರಿ ಯೋಜನೆಯ ಭಾಗವಾಗಿ ಆರು ಪಥಗಳ ಫ್ಲೈಓವರ್ ನಿರ್ಮಾಣ ಕಾಮಗಾರಿ ಯಾವಾಗ ಕಲ್ಲಡ್ಕದಲ್ಲಿ ಆರಂಭವಾಯಿತೋ ಆನಂತರ ಧೂಳು ಕಲ್ಲಡ್ಕವನ್ನು ಬಿಟ್ಟು ಹೋಗ್ತಾ ಇಲ್ಲ. ಕೆಸಿ ರೋಡ್, ಬಾಳ್ತೆಲ, ಗೋಳ್ತಮಜಲು, ವೀರಕಂಬ, ನೆಟ್ಲ, ಅಮ್ಟೂರು ಮೊದಲಾದ ಪ್ರದೇಶಗಳ ಜನರಿಗೆ ಕಲ್ಲಡ್ಕ ಪ್ರಮುಖ ವ್ಯಾಪಾರಿ ಕೇಂದ್ರ. ಅಗತ್ಯ ವಸ್ತುಗಳಿಗೆ ಇಲ್ಲಿನ ಜನರು ಆಶ್ರಯಿಸೋದು ಕಲ್ಲಡ್ಕವನ್ನು. ಇನ್ನು ಪ್ರಮುಖವಾಗಿ ಕಲ್ಲಡ್ಕ ಆಸುಪಾಸಿನಲ್ಲಿ ಮೂರು ಶಾಲೆಗಳಿದ್ದು ಸಾವಿರಾರು ವಿದ್ಯಾರ್ಥಿಗಳು ಕಲ್ಲಡ್ಕ ಮಾರ್ಗವಾಗಿ ಸಾಕ್ತಾರೆ. ಮತ್ತೊಂದು ಕಡೆ ಧೂಳುಮಯ ಹೆದ್ದಾರಿಯ ಬದಿಯಲ್ಲಿ ಕಲ್ಲಡ್ಕದ ಪ್ರಮುಖ ಆಸ್ಪತ್ರೆಯೂ ಇದೆ. ಹಲವು ಕ್ಲಿನಿಕ್ಗಳಿವೆ. ನೂರಾರು ರೋಗಿಗಳು ಈ ಕ್ಲಿನಿಕ್ಗಳಿಗೆ ಭೇಟಿ ನೀಡ್ತಾರೆ. ಇವರೆಲ್ಲರೂ ಕೂಡ ಧೂಳಿನ ಸಮಸ್ಯೆಯ ಸಂತ್ರಸ್ತರಾಗಿದ್ದಾರೆ. ಹೀಗಾಗಿ ನಾವು ಈ ಬಗ್ಗೆ ವ್ಯಾಪಾರಿಗಳು, ಸಾರ್ವಜನಿಕರು, ಆಟೋ ಚಾಲಕರನ್ನು ಮಾತನಾಡಿಸಿದಾಗ ಹಲವು ಅಭಿಪ್ರಾಯಗಳು ವ್ಯಕ್ತವಾದವು.
ಇಲ್ಲಿ ಧೂಳು ಅಂದರೆ ಕಣ್ಣು ಎಲ್ಲ ನೋಡ್ಲಿಕ್ಕೆ ಆಗುದಿಲ್ಲ, ಕಣ್ಣು ಎಲ್ಲ ಜಿಮ್ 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 ಅಂತ ಅಂತದೆ ರಾತ್ರಿ ಇಡೀ. ಧೂಳು, ಫುಲ್ಲು ಧೂಳು, ಎಲರ್ಜಿ, ಯಾರ ಹತ್ರ ಹೇಳುವುದು?
ಬೇರೆ ಕಡೆಯಿಂದ ಬಂದ ಸ ಗ್ರಾಹಕರು ಹೇಳ್ತಾ ಇದ್ದಾರೆ ಇಲ್ಲಿನ ಧೂಳಿಗೆ ನೀವೆಂತ ಪರಿಹಾರ, ಧೂಳು ತಿಂದೇ ಬರ್ತಾ ಇದ್ದೇವೆ.
ಈ ಟೈಮಲ್ಲಿ ಯಾರು ಕಸ್ಟಮರೇ ಇಲ್ಲ. ಏನೇ ಕಲ್ಲಡ್ಕ ಅಂತ ಹೇಳಿದರೆ ಬೇಡ ಅಂತ ಹೇಳ್ತಾರೆ. ಯಾರು ಫೋನ್ ಮಾಡಿ ಕೇಳಿದರೆ ನಿಮಗೆ ಕೋಳಿ ಅಂತ ಬೇಕಂದ್ರೆ ಕೇಳಿದರೆ ಅವ್ರು ಹೇಳ್ತಾರೆ ನೀವು ತಂದು ಕೊಡಿ, ನಾವು ಬರಲಿಕ್ಕೆ ಬರುವ ಹಾಗೆ ಏನೂ ಇಲ್ಲ ಅಂತ ಹೇಳ್ತಾರೆ.
ನಮಗೆ ಕಣ್ಣಲ್ಲಿ ಡೈರೆಕ್ಟ್ ಇದಾಗುವಾಗ ನೋಡಲಿಕ್ಕೆ ತುಂಬ ಪ್ರಾಬ್ಲಮ್ ಆಗ್ತದೆ. ಡಸ್ಟ್ ಇರುವಾಗ ಹತ್ತಿರ ಗಾಡಿ ಇದ್ದರೆ ಸಹ ಕಾಣೋದಿಲ್ಲ, ಏನು ಕಾಣೋದಿಲ್ಲ.
ಕಾಂಟ್ರಾಕ್ಟ್ದಾರರು ಮೊದಲು ಸರ್ವಿಸ್ ರಸ್ತೆ ಮಾಡಬೇಕಿತ್ತು. ಆ ಸರ್ವಿಸ್ ರಸ್ತೆ ಮಾಡದೆ ಏಕಾಏಕಿ ಇವರು ಫ್ಲೈಓವರ್ನ ಕೆಲಸ ಮಾಡಿ ಈಗ ಎಲ್ಲರಿಗೆ ಆರೋಗ್ಯದ ಸಮಸ್ಯೆ.
ಮೊದಲೇ ಅಸ್ತಮ ಗಿಸ್ತಮ ಏನು ಇಲ್ಲದವರಿಗೆ ಸಹ ಈಗ ಈ ವೀಸಿಂಗ್ ಮತ್ತು ಅಲರ್ಜಿಕ್ ರೈನೈಟಿಸ್ ಮತ್ತು ಆವಾಗ ಕೆಮ್ಮುವುದು, ಈ ಏಜ್ ಫಿಫ್ಟಿ ಸಿಕ್ಸ್ಟಿ ಮೇಲೆ ಇರುವವರಿಗೆ ತುಂಬ ಮೊದಲಿಗಿಂತ ಜಾಸ್ತಿ ಉಂಟು ಈಗ.
ನೋಡಿ, ಮೂರು ಮೂರುವರೆ ಸಾವಿರ ನಾಲ್ಕು ಸಾವಿರ ಮಕ್ಕಳು ಶ್ರೀರಾಮ ವಿದ್ಯಾಕೇಂದ್ರದಲ್ಲಿದ್ದಾರೆ. ಮತ್ತು ಮಾಣಿಯಲ್ಲಿ ಮಾಣಿಗೆ ಹೋಗುವ ಶಾಲಾ ಮಕ್ಕಳಿದ್ದಾರೆ, ಪಾಣಮಂಗಳೂರಿಗೆ ಹೋಗುವ ಶಾಲಾ ಮಕ್ಕಳಿದ್ದಾರೆ, ಬಂಟ್ವಾಳಕ್ಕೆ ಹೋಗುವವರಿದ್ದಾರೆ. ತುಂಬ ಮಕ್ಕಳಿಗೆ ಸಮೇತ ಇದೇ ಸಮಸ್ಯೆ.
ಹೋದ ವರ್ಷ ಇವರಿಗೆ ಮಳೆ ತುಂಬ ಉಪದ್ರ ಕೊಟ್ಟು ಕೆಲಸ ಸ್ವಲ್ಪ ನಿಧಾನ ಆಯಿತು. ಈ ಸಲ ಮಳೆ ಸ್ವಲ್ಪ ಹಿಂದೆ ಹೋಗಿದೆ, ಮಳೆ ಬರ್ತಾ ಇಲ್ಲ. ಅದರಿಂದ ಅವರು ಫಾಸ್ಟ್ ವರ್ಕ್ ಮಾಡಿದ್ದಾರೆ. ಧೂಳಿಗೆ ನೀರು ಹಾಕ್ತಾ ಇದ್ರು, ಬಟ್ ಏನು ಮಾಡುದು, ಈಗಿನ ಬಿಸಿಲು ಜಾಸ್ತಿ ಉಂಟು. ಎಷ್ಟೇ ನೀರು ಹಾಕಿ ಅವ್ರು ಆ ಕಡೆ ಹೋಗ್ಬೇಕಾದ್ರೆ ಅವರು ಡ್ರೈ ಆಗ್ತದೆ.
ಅವರ ದೊಡ್ಡ ದೊಡ್ಡ ಮಿಷಿನರಿಗಳನ್ನು ತಿರುಗಿಸ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ ಕಾರಣ ಸರ್ವಿಸ್ ರೋಡ್ ಮತ್ತೆ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಜನರು ಸ್ವಲ್ಪ ಸ್ಪಂದಿಸಬೇಕಾಗ್ತದೆ ಅದಕ್ಕೋಸ್ಕರ. ಧೂಳು ಇಷ್ಟು ದೊಡ್ಡ ಕನ್ಸ್ಟ್ರಕ್ಷನ್ ಆಗುವಾಗ ಧೂಳು ಇದ್ದದ್ದೇ.
ಅಯ್ಯೋ ಮಾರ್ರೆ, ಅಭಿವೃದ್ಧಿ ಆಗಬೇಕು, ಆದರೆ ಎತ್ತ ಎಷ್ಟು ಕಡೆಯಲ್ಲಿ ರೋಡ್ ಆಗ್ತಾ ಇಲ್ಲ, ಎಷ್ಟು ಕಡೆಯಲ್ಲಿ ಫ್ಲೈಓವರ್ ಆಗ್ತಾ ಇಲ್ಲ. ಆದರೆ ಅಲ್ಲಿ ರೋಡ್ ಕೊಟ್ಟು ಮಾಡ್ತಾ ಇದ್ದಾರಲ್ಲ, ಒಂದು ರೋಡ್ ಆದರೂ ಕೊಡ್ಬೋದಿತ್ತಲ್ಲ.
ನಾನು kerala ದಲ್ಲಿ ಕೂಡ ಹೋಗಿದ್ದೇನೆ. ಅಲ್ಲಿ ಫಸ್ಟ್ ಅವರು ಪ್ರಿಯಾರಿಟಿ ಕೊಡೋದು ಸರ್ವಿಸ್ ರೋಡಿಗೆ, ಏಕೆ ಜನರಿಗೆ ತೊಂದರೆ ಆಗಬಾರ್ದು. ಇಲ್ಲಿ ನಾನು ನೋಡ್ತೇನೆ, ಇಲ್ಲಿ ಸೇಫ್ಟಿ ಇಲ್ಲ, ಏನೂ ಇಲ್ಲ. ಇಲ್ಲಿ ನೋಡಿ, ಮೊನ್ನೆ ನಾನು ನೋಡಿದ್ದೇನೆ, ಒಂದು ಮೂರು ಕಾರಿಗೆ ಮೇಲಿಂದ ಸಿಮೆಂಟ್ ಅದು ಚಿಕ್ಕ ಬಿದ್ದು ಗ್ಲಾಸ್ ಹೊಡಿಯಾಗಿದೆ.
ಪ್ರಮುಖವಾಗಿ ಕಲ್ಲಡ್ಕದಲ್ಲಿ ಫ್ಲೈಓವರ್ ನಿರ್ಮಾಣ ಕಾಮಗಾರಿ ಒಂದು ಕಡೆ ನಡೆಯಬೇಕಾದ್ರೆ ಮತ್ತೊಂದು ಕಡೆ ಸಂಚಾರವು ಅಸ್ತವ್ಯಸ್ತಗೊಳ್ತಾ ಇದೆ. ವಾಹನಗಳು ಬಲಕ್ಕೆ ಎಡಕ್ಕೆ ತಿರುಗಲು ಸೂಚನಾ ಫಲಕಗಳು ಹೆಚ್ಚಿನ ಕಡೆಗಳಲ್ಲಿ ಕಾಣಿಸ್ತಾ ಇಲ್ಲ. ಹೀಗಾಗಿ ವಾಹನ ಸವಾರರು ಗೊಂದಲಕ್ಕೆ ಒಳಗಾಗ್ತಾ ಇದ್ದಾರೆ. ನಿರ್ಮಾಣ ಕಾಮಗಾರಿ ನಡೆಯುತ್ತಿರುವ ಫ್ಲೈಓವರ್ಗಳ ಕೆಳಗಿನಿಂದಲೇ ವಾಹನಗಳು ಸಂಚರಿಸುತ್ತವೆ, ಜನರು ಓಡಾಡುತ್ತಾರೆ. ಸಾವಿರದ ನೂರು ಕೋಟಿ ರೂಪಾಯಿ ಮೊತ್ತದ ಈ ಹೆದ್ದಾರಿ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿರುವುದು ಕೆಎನ್ಆರ್ ಕನ್ಸ್ಟ್ರಕ್ಷನ್ ಲಿಮಿಟೆಡ್. ದೇಶದಲ್ಲಿ ಹಲವೆಡೆ ಬೃಹತ್ ಯೋಜನೆಗಳನ್ನು ಕೈಗೆತ್ತಿಕೊಂಡ ಅನುಭವ ಇರುವ ಈ ಸಂಸ್ಥೆ ಬಿಸಿ ರೋಡ್, ಗೋಳಿತೊಟ್ಟು ಸೇರಿ ಹಲವೆಡೆ ಕ್ಯಾಂಪ್ಗಳನ್ನು ನಿರ್ಮಿಸಿದೆ. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ, ಆಂಧ್ರಪ್ರದೇಶ, ಜಾರ್ಖಂಡ್ ಸೇರಿದಂತೆ ವಿವಿಧ ರಾಜ್ಯಗಳ ಎಂಟುನೂರರಷ್ಟು ಕಾರ್ಮಿಕರು ಈ ಹೆದ್ದಾರಿ ನಿರ್ಮಾಣ ಕಾಮಗಾರಿಯಲ್ಲಿ ತೊಡಗಿದ್ದಾರೆ. ಕಾರ್ಮಿಕರು ಈ ಕ್ಯಾಂಪ್ಗಳಲ್ಲಿ ತಂಗುತ್ತಾರೆ. ಬಂಟ್ವಾಳದ ನೇತ್ರಾವತಿ ನದಿ ದಂಡೆಯ ಸಮೀಪ ವಿಶಾಲ ಜಾಗದಲ್ಲಿ ಕೆಎನ್ಆರ್ಸಿಯ ಕ್ಯಾಂಪ್ ಒಂದು ತಲೆ ಎತ್ತಿದೆ. ಫ್ಲೈಓವರ್ ನಿರ್ಮಾಣಕ್ಕೆ ಬೇಕಾದ ಬೀಮ್ ಪಿಲ್ಲರ್ಗಳನ್ನು ಇಲ್ಲೇ ನಿರ್ಮಿಸಲಾಗುತ್ತದೆ. ಕಾಂಕ್ರೀಟ್ ಘಟಕಗಳು ಕಾರ್ಯಾಚರಿಸ್ತಾ ಇದ್ದು, ಪ್ರಮುಖವಾಗಿ ಫ್ಲೈಓವರ್ಗಳ ಮೇಲೆ ಅಳವಡಿಸಲು ಬೇಕಾದಂತಹ ಗರ್ಡರ್ ಕಾಸ್ಟಿಂಗ್ ಕೆಲಸ ಇಲ್ಲೇ ನಡೆಯುತ್ತದೆ. ಇಲ್ಲಿ ತಯಾರಾಗುವ ಗರ್ಡರ್ಗಳನ್ನು ಟ್ರಕ್ಗಳ ಮೂಲಕ ಸಾಗಿಸಿ ಮೇಲ್ಸೇತುವೆಗೆ ಅಳವಡಿಸಲಾಗುತ್ತದೆ. ಆನಂತರ ಸ್ಲ್ಯಾಬ್ ಹಾಕುತ್ತಾರೆ. ತೊಂಬತ್ತು ಮೀಟರ್ಗೆ ಒಂದು ಜಾಯಿಂಟ್ ಇರಲಿದೆ. ಪೂರ್ಲಿಪಾಡಿಯಿಂದ ನರಹರಿ ಪರ್ವತದವರೆಗೆ ನಿರ್ಮಾಣವಾಗಲಿರುವ ಎರಡು ಪಾಯಿಂಟ್ ಒಂದು ಕಿಲೋಮೀಟರ್ ಉದ್ದದ ಫ್ಲೈಓವರ್ನಲ್ಲಿ ಎಪ್ಪತ್ತ ಎರಡು ಪಿಲ್ಲರ್ಗಳಿವೆ. ಪಿಲ್ಲರ್ಗಳ ನಡುವೆ ಮೂವತ್ತು ಮೀಟರ್ ಅಂತರವಿರಲಿದ್ದು, ಫ್ಲೈಓವರ್ ಒಂದರ ಮೇಲೆ ಒಂಬತ್ತು ಗರ್ಡರ್ಗಳನ್ನು ಅಳವಡಿಸಲಾಗುತ್ತದೆ. ಒಂದೇ ಪಿಲ್ಲರ್ನಲ್ಲಿ ನಿರ್ಮಾಣವಾಗಲಿರುವ ಆರು ಪಥಗಳ ಸುಮಾರು ಇಪ್ಪತ್ತ ಏಳು ಮೀಟರ್ ಅಗಲದ ವಿಶಾಲವಾದ ಫ್ಲೈಓವರ್ ಎಂಬ ಹೆಗ್ಗಳಿಕೆ ಕೂಡ ಈ ಫ್ಲೈಓವರ್ಗಿದೆ. ಅಧಿಕಾರಿಗಳು ಹೇಳುವ ಹಾಗೆ ಒಟ್ಟು ಕಾಮಗಾರಿಯಲ್ಲಿ ಎಪ್ಪತ್ತು ಶೇಕಡಾದಷ್ಟು ಕೆಲಸಗಳು ಮುಗಿದಿದ್ದು, ಬ್ಯಾರಿಕೇಡ್ ನಿರ್ಮಾಣ, ಕ್ರಾಶ್ ಬ್ಯಾರಿಯರ್ ನಿರ್ಮಾಣ ಕೆಲಸಗಳು ಬಾಕಿ ಇವೆ.
ಧೂಳಿನ ಸಮಸ್ಯೆಯ ನಿವಾರಣೆಗೆ ಹಲವು ಟ್ಯಾಂಕರ್ಗಳ ಮೂಲಕ ಪ್ರತಿದಿನ ರಸ್ತೆಗೆ ನೀರು ಹಾಕಲಾಗುತ್ತದೆ. ಎಪ್ಪತ್ತೆರಡು ವರ್ಷದ ಗೋವಿಂದ ಅವರು ಸೇರಿದಂತೆ ಹಲವರು ನೀರಿನ ಟ್ಯಾಂಕರ್ಗಳ ಚಾಲಕರಾಗಿ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಆದರೆ ಧೂಳಿನ ನಿಯಂತ್ರಣಕ್ಕೆ ಟ್ಯಾಂಕರ್ ನೀರು ಸಾಕಾಗ್ತಾ ಇಲ್ಲ. ಹೀಗಾಗಿ ಪ್ರತಿದಿನ ಸಾರ್ವಜನಿಕರು ಕೆಎನ್ಆರ್ ಸಂಸ್ಥೆಯ ಕಾರ್ಮಿಕರ ನಡುವೆ ಜಗಳಗಳು ನಡೆಯುತ್ತವೆ.
ನಾವೊಂದು ಎಂಟು ಗಂಟೆಗೆ ಬರ್ತೀನಿ ಬೆಳಿಗ್ಗೆ. ಎಂಟು ಗಂಟೆಗೆ ಬಂದು ಇಲ್ಲಿಂದ ನೀರು ತುಂಬಿಸ್ಕೊಂಡು ಹೋಗ್ತೀನಿ. ಮತ್ತು ಕಲ್ಲಡ್ಕಗೆ ಬಿಟ್ಟು ಅದೇ ನಾವು ಡೈಲಿ ಒಂದು ನಾಲ್ಕೈದು ಟ್ರಿಪ್ ಆಗುತ್ತೆ. ಜನರದ್ದು ತುಂಬ ಇರುತ್ತೆ ಹೇಳಿ ಏನಂತ ಹೇಳೋದು, ಸ್ವಲ್ಪ ಮಂದಿ ಹೊಡಿಲಿಕ್ಕೆ ಬರ್ತಾರೆ, ಬೈತಾರೆ, ತುಂಬ ಜಗಳ ಎಲ್ಲ ಆಗುತ್ತೆ. ಆದರೂ ನಾವು ಅಡ್ಜಸ್ಟ್ಮೆಂಟ್ ಮಾಡಿ ಹೋಗುದು. ಯಾಕಂದರೆ ಧೂಳು ಏನು ಮಾಡಲಿಕ್ಕೆ ಆಗೋದಿಲ್ಲ. ನಾನು ಕಲ್ಲಡ್ಕದವನೇ, ನನಗೂ ಗೊತ್ತು ಧೂಳಿನ ಸಮಸ್ಯೆ ಏನು ಅಂತ ಹೇಳ್ಬಿಟ್ಟು. ನಾವು ಖುದ್ದು ಅನುಭವಿಸ್ತಾ ಇರೋದು, ಏನು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಏನು ಮಾಡೋದು ಹೇಳಿ, ನಾವು ತೀರಷ್ಟು ಸಿಕ್ಕಾಪಷ್ಟು ಹಾಕ್ತೀವಿ, ನಮ್ದು ಏನು ಕೆಲಸ ಉಂಟು ಅಷ್ಟು ನಾವು ಮಾಡ್ತೀವಿ. ಆದರೂ ಆಗುದು, ರೋಡ್ ಆಗುವಷ್ಟು ಅಡ್ಜಸ್ಟ್ಮೆಂಟ್ ಮಾಡಬೇಕಷ್ಟಾಗುತ್ತೆ.
ಮತ್ತು ಕೆಸರಾದರೂ ನೀರು ಹಾಕ್ತಾ ಇರ್ತಾರೆ. ಕೆಸರು ಸ್ವಲ್ಪ ನೀರು ಜಾಸ್ತಿ ಸ್ವಲ್ಪ ಹಾಕಿದರೆ ಕೆಲವರು ಬೀಳ್ತಾರೆ, ಅವ್ರು ಬೈತಾರೆ, ಅವ್ರು ಹೊಡಿಲಿಕ್ಕೆ ಹೋಗ್ತಾರೆ ಅವರಿಗೆ. ಅವರಾದರೆ ಏನು ಮಾಡ್ಬೋದು? ನೀರು ಹಾಕಿದರೂ ಬೈತಾರೆ, ನೀರು ಹಾಕದಿದ್ದರೂ ಬೈತಾರೆ.
ಧೂಳಿನ ಸಮಸ್ಯೆ ಕೇವಲ ಕಲ್ಲಡ್ಕಕ್ಕೆ ಸೀಮಿತವಾಗಿಲ್ಲ. ಬಿಸಿ ರೋಡ್ ವರೆಗಿನ ರಸ್ತೆಯಲ್ಲಿ ಅಲ್ಲಲ್ಲಿ ಧೂಳಿನ ಕಣಗಳು ಕಣ್ಣಿಗೆ ರಾಚುತ್ತವೆ. ಬಿಸಿ ರೋಡ್ನ ಕೆಎನ್ಆರ್ಸಿ ಕ್ಯಾಂಪ್ ಪಕ್ಕದಲ್ಲಿ ಇರುವ ಪಿತ್ತಲಗುಡ್ಡ ಜನವಸತಿ ಪ್ರದೇಶವು ಧೂಳಿನ ಸಮಸ್ಯೆಯಿಂದ ತೀವ್ರ ಬಾಧಿತವಾಗಿದೆ. ಅಂಗಳ ಇಲ್ಲದೆ ಪುಟ್ಟ ರಸ್ತೆ ಮಾತ್ರ ಇರುವ ಈ ಪ್ರದೇಶದಲ್ಲಿ ಲಾರಿಗಳ ಓಡಾಟ ತೀವ್ರ ಸಮಸ್ಯೆ ಸೃಷ್ಟಿಸ್ತಾ ಇದೆ ಎನ್ನುವುದು ಜನರ ಆರೋಪ.
ಎಲ್ಲ ಮಕ್ಕಳಿಗೂ ಅಸ್ತಮ ಕಾಯಿಲೆ ಬಂದಿದೆ. ಇದರಿಂದ ಶಸ್ತ್ರಚಿಕಿತ್ಸೆವರೆಗೆ ಹೋಗುವಂಥ ಸಂದರ್ಭದ ಮಕ್ಕಳು ಕೂಡ ಇಲ್ಲಿ ನಮ್ಮಲ್ಲಿ ಇದ್ದಾರೆ.
ಮಕ್ಕಳಿಗೆ ಯಾವಾಗ ಹುಷಾರಿಲ್ಲದಾಗ್ತದೆ, ಡಾಕ್ಟರ್ ಕರೆಕ್ಟ್ ಅವಾಗ ಹೇಳ್ತಾರೆ ಇದೇ ಎಫೆಕ್ಟು ನಿಮ್ಮದಲ್ಲಿ ಧೂಳು ಎಫೆಕ್ಟ್ ಇದೆ. ಧೂಳು ಅಂದರೆ ಧೂಳಲ್ಲ, ಅದು ಸಿಮೆಂಟ್ ಮಿಕ್ಸ್ ಆಗಿರೋದಲ್ಲ, ಅದೇ ಎಫೆಕ್ಟ್ ಹೊಡಿತಾ ಉಂಟು ನಿಮಗೆ.
ಒಮ್ಮೆ ನಾವು ಇಲ್ಲಿ ಗಲಾಟೆ ಕೂಡ ಮಾಡಿದ್ದೇವೆ, ಅವರ ಲಾರಿ ಹೋಗ್ಬಾರ್ದು, ಮಕ್ಳು ಆಟ ಆಡ್ತಾ ಇರ್ತಾರೆ ರೋಡ್ ಸೈಡ್ ಅಲ್ಲಿ, ಯಾರು ಅವ್ರು ಹೇಳಿದ್ರು ಕ್ಯಾರೆ ಮಾಡುದು, ನಮ್ಮ ಹತ್ರನೇ ಗಲಾಟೆ ಮಾಡ್ಲಿಕ್ಕೆ ಬರ್ತಾರೆ ಇಲ್ಲಿ. ನಮ್ಗೆ ಇದೇ ಇರುವುದು, ಇದೇ ರೋಡ್ ನಮ್ಮ ಮಕ್ಕಳು ಆಟ ಆಡುದು ಇಲ್ಲಿ. ಆದ್ರೂ ಅವ್ರು ಕೇಳುದಿಲ್ಲ, ಕೇರೆ ಮಾಡುದಿಲ್ಲ ನಮ್ದು ಎಷ್ಟು ಹೇಳಿದ್ರು ನಾವು.
ಆಸ್ಪತ್ರೆ ಹೋದ್ರೆ ಅದು ಹೇಳುವುದೇ ಒಂದೇ, ಕೆಮಿಕಲ್ ಅಂತ ಹೇಳ್ತಾರೆ.
ಎರಡನೇ ಇಲ್ಲಿ ಅಲ್ಲಿ ಈ ಸಿಮೆಂಟ್ ಇದು ಆಗ್ತದಲ್ಲ, ಅಲ್ಲಿದ್ದು ಡಸ್ಟ್ ಹಾರಿ ಬರ್ತದೆ ಪೂರ್ತಿ. ಅವರ ಫಿಲ್ಲಿಂಗ್ ಮಾಡುವಾಗ ಫುಲ್ಲು ಡಸ್ಟ್ ಹಾರಿ ಬರ್ತದೆ. ಇಲ್ಲಿ ಏನಿಲ್ಲ, ಇಲ್ಲಿ ಶೀಟ್ ನೋಡಿದರೆ ಗೊತ್ತಾಗ್ತದೆ. ಈ ಎರಡು ನನ್ನ ಮನೆದು ಈ ಮನೆದು ಶೀಟ್ ನೋಡಿದರೆ ಗೊತ್ತಾಗ್ತದೆ, ಗೊತ್ತಾಗ್ತದೆ ನಿಮಗೆ. ಕೆಂಪು ಕಲರ್ ಕಂಪ್ಲೀಟ್ ಸಿಮೆಂಟ್ ಕಲರ್ ಆಗಿ ಹೋಗಿದೆ.
ಅಧಿಕಾರಿಗಳು ಹೇಳುವ ಹಾಗೆ ಬಹುತೇಕ ಕೆಲಸಗಳು ಈಗಾಗಲೇ ಮುಗಿದಿದೆ. ನಾಲ್ಕು ಫೌಂಡೇಶನ್ ನಿರ್ಮಾಣ, ಕ್ಯಾಪ್ ಕೆಲಸಗಳು ಮತ್ತು ಸ್ಲ್ಯಾಬ್ ನಿರ್ಮಾಣ ಕೆಲಸ ಕೆಲವು ಕಡೆ ಬಾಕಿ ಇದೆ. ಈಗಾಗಲೇ ಅರ್ಧ ಕಿಲೋಮೀಟರ್ ಚರಂಡಿ ನಿರ್ಮಾಣ ಪೂರ್ಣಗೊಂಡಿದ್ದು, ಜನರ ಪ್ರಮುಖ ಬೇಡಿಕೆಯಾಗಿರುವ ಸರ್ವಿಸ್ ರೋಡ್ ನಿರ್ಮಾಣ ಶೀಘ್ರದಲ್ಲೇ ಆರಂಭವಾಗಲಿದೆ. ಬೃಹತ್ ಯಂತ್ರಗಳು ರಸ್ತೆಯಲ್ಲೇ ಇರುವ ಕಾರಣ ಮತ್ತು ಪಿಲ್ಲರ್ಗಳ ಕಾರಣ ಸರ್ವಿಸ್ ರಸ್ತೆ ನಿರ್ಮಾಣಕ್ಕೆ ಈ ಹಿಂದೆ ಅಡ್ಡಿಯಾಗಿತ್ತು. ಫ್ಲೈಓವರ್ನ ಸ್ಲ್ಯಾಬ್ ಕೆಲಸ ಪೂರ್ಣಗೊಂಡ ನಂತರ ರಸ್ತೆ ನಿರ್ಮಾಣಗೊಳ್ಳಲಿದ್ದು, ಮುಂದಿನ ವರ್ಷದ ಜನವರಿ ಫೆಬ್ರವರಿ ಹೊತ್ತಿಗೆ ಸಂಪೂರ್ಣ ಕಾಮಗಾರಿ ಮುಗಿಯಲಿದೆ.
ಕೆಲಸ ಫೋರ್ ಲೇನ್ ಆಗಿದೆ, ನಮ್ಮ ಉಪ್ಪಿನಂಗಡಿಯಿಂದ ಎರಡು ಕಿಲೋಮೀಟರ್ ಬಿಟ್ಟಿದಂದರೆ ಅಲ್ಲಿಂದ ಇಲ್ಲಿವರೆಗೂ ಮಾಣಿವರೆಗೆ ಕಂಪ್ಲೀಟ್ ಆಗಿದೆ, ಫೋರ್ ಲೈನ್ ಆಗಿದೆ. Mani approach one side complete ಆಗಿದೆ, ಒನ್ ಸೈಡ್ ನಡ್ತಾ ಇದೆ ಈಗ. ಅದು ಮಾಣಿ ಬಿಟ್ಟಿದಂದರೆ ಫ್ಲ Kalladka ಫ್ಲೈಓವರ್ವರೆಗೂ ಫೋರ್ ಲೈನ್ ಆಗಿದೆ. ಕಲ್ಲಡ್ಕ ಫ್ಲೈಓವರ್ ಬಿಟ್ಟಿದಂದರೆ ಈ ಕಡೆನೂ ಆಲ್ಮೋಸ್ಟ್ ಎರಡು ಮೇಲ್ಕರು ಮತ್ತು ಪಾಣಿಮಂಗಳೂರು ಫ್ಲೈಓವರು ಕಂಪ್ಲೀಟ್ ಆಗಿದೆ. V U P vehicle under pass ಅದು ನಾವು ಮ್ಯಾಕ್ಸಿಮಮ್ ನೆಕ್ಸ್ಟ್ ಮಂತು ಎರಡೂ ಬಿಡ್ತೀವಿ.
ಕಷ್ಟಪಟ್ಟಿದ್ದೇವೆ ನಾವು ತುಂಬ. ಎರಡು ಮೂರು ವರ್ಷದಲ್ಲಿ ಇಲ್ಲೇ ತಿರುಗಾಡುವವರು ನಾವು. ನಮಗೆ ತುಂಬ ಕಷ್ಟ ಆಗಿದೆ. ಕಷ್ಟ ಆದರೂ ನೆಮ್ಮದಿ ಉಂಟು. ಇದನ್ನು ಎಲ್ಲಿ ಸಹ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ.
ಪ್ರತಿ ಬಾರಿ ಅಭಿವೃದ್ಧಿ ಕೆಲಸಗಳಾಗುವಾಗ ಸಮಸ್ಯೆಗಳು ಸಹಜ ಎನ್ನುವ ಹಳೆಯ ಹಾಡು ಇನ್ನೂ ಕೊನೆಯಾಗಿಲ್ಲ. ಕಳೆದ ಮೂರು ವರ್ಷಗಳಿಂದ ಕಲ್ಲಡ್ಕದಿಂದ ಆರಂಭವಾಗಿ ಬಿಸಿ ರೋಡಿನವರೆಗೆ ಜನರು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸಿದ್ದಾರೆ. ಆದರೆ ನಿರ್ಮಾಣವಾಗುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ಮತ್ತು ಫ್ಲೈಓವರ್ ಜನೋಪಯೋಗಿಯಾಗಲಿದೆ. ಬೆಂಗಳೂರು ಸೇರಿ ವಿವಿಧೆಡೆಗಳಿಗೆ ಸಾಗುವ ವಾಹನಗಳು ಇದೇ ಮಾರ್ಗವಾಗಿ ಸಾಗುತ್ತಿದ್ದುದರಿಂದ ಉಂಟಾಗುತ್ತಿದ್ದಂತಹ ವಾಹನ ದಟ್ಟಣೆ ಕಡಿಮೆ ಆಗಲಿದೆ ಎನ್ನುವುದು ಜನರ ವಿಶ್ವಾಸ. ಆದರೆ ಈ ಎಲ್ಲವುಗಳ ನಡುವೆ ಜನರು ಕಷ್ಟ ಅನುಭವಿಸದೆ ಯಾವುದೇ ಅಭಿವೃದ್ಧಿ ಕೆಲಸಗಳು ಮಾಡಲು ಸಾಧ್ಯವಿಲ್ಲವೇ ಎನ್ನುವ ಜನರ ಪ್ರಶ್ನೆಗೆ ಸರ್ಕಾರ ಹಾಗೂ ಅಧಿಕಾರಿಗಳು ಉತ್ತರಿಸಬೇಕಾಗಿದೆ.